ಓಹೋಹೋಹೋಹೋಹೋ, ಏನಿದು, ನಮ್ಮೂರಿನ ಸತ್ತು ಪ್ರಜೆಗಳು ಯಾರು ಕಾಣ್ತಾನೇ ಇಲ್ಲ. ನಾನು ಕುಡುಕ್ ಸೀನಪ್ಪ ಬಂದ್ರೂ ಯಾರು ನನ್ನ ವಿಚಾರಿಸೋರೇ ಇಲ್ವಲ್ಲಪ್ಪ. ನನ್ನ ಡವ್ ಪ್ರಮೀಳಿ ಇರಬೇಕಿತ್ತು ಹೊರಗೆ, ಪ್ರಮೀಳಿನೇ ಕಾಣ್ತಾ ಇಲ್ವಲ್ಲ. Pramila, Pramila, my darling Pramila,
ಅಯ್ಯಯ್ಯೋ, ಇದ್ಯಾರಪ್ಪ ಇದು ಕುಡಿದ್ಬಿಟ್ಟು ಪ್ರಮೀಳಾ ಪ್ರಮೀಳಾ ಅಂತವ್ರೆ? ಏನೇ ಕುಡುಗ್ಸಿನಪ್ಪ ಮತ್ ಬಂದೋ ಏನೋ ಥಾತ್ಲಾಗೆ. ಈ ನನ್ನ ಮಗ ನೋಡ್ರೆ ಮನೆ ಮನೆ ಬಂದ್ಬಿಟ್ಟು ಹಿಂಗೆ ಮಾತಾಡ್ತಾನೆ. ನನ್ನ ಗಂಡ ನಿನಗೂ ಅವನಿಗೂ ಏನೇ ಆ ಮದುವೆಗೂ ಮುಂಚೆ ಏನಾದ್ರು ಸಂಬಂಧ ಐತೇನೆ ನಿಮಗೆ ಆ ಅಂತಂತಂದು ನನ್ನ ಗಂಡ ನನ್ನನ್ನು ಬಿಡ್ತಾ ಹೊಡಿತಾನೆ. ತಾತ್ಲಾಗೆ ಈ ನನ್ನ ಮಗನ್ ತೊಳೆ ತಲೆನೋವು ಆತ್ ನನಗೆ ಅತ್ಲಾಗೆ.
Pramila, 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 my darling Pramila, ಬಾ ಹೊರಗೆ, ನಿನ್ನ ಮುಖದರ್ಶನ ಕೊಡು ಪ್ರಮೀಳಾ. ಓ ಬಂದ ಪ್ರಮೀಳಾ. ಆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಣ ಕಾಣ್ತೀಯ. ಆ ಎಸ್ ಪಟ್ಟಿ ಹೇಳಿದ್ದೀನಿ ನಿನಗೆ, ಇದು ಯಾವ್ದೋ ಒಂದು ಚೂಡಿದಾರ ಹಾಕಬೇಡ ಕಣಮ್ಮ, ಚೆನ್ನಾಗಿ ಕಾಣಲ್ಲ ನೀನು, ಒಂದು ಸೀರೆ ಉಟ್ಕ ಅಂತ ಹೇಳ್ತೀನಿ, ನೀ ಕೇಳೋದೇ ಇಲ್ಲ ಕಣಮ್ಮ ಪ್ರಮೀಳಾ.
ಸೀನಣ್ಣಯ್ಯೋ, ನೀನ್ ಸ್ವಲ್ಪ ಬಾಯಿ ಮುಚ್ಕ ನೀನು. ಏ ನೀನು ಹಿಂಗೆ ಮಾತಾಡೋದು ಸರಿನೇ? ನೀನು ನನಗೆ ಮದುವೆ ಆಗಿದೆ, ನನ್ನ ಗಂಡ ಅದಾನೆ. ನೀನು ಮಾತಾಡೋದು ಹಿಂಗೆ ಕೇಳ್ಸಿರಿ, ನಿನ್ನು ನನ್ನ ಏನೋ ಸಂಬಂಧ ಐತೆ ಅಂತ ನನ್ನ ಇಕ್ಲಾ ಇಕ್ಲ ನನ್ನ ಗಂಡ. ನೀನು ಹಿಂಗೆ ಮಾತಾಡ್ಬೋದೇ ನೀನು?
ಅವನೇನು ಮಾಡ್ತಾನ ಅವನು, ಕಳ್ಸು ಇಲ್ಲಿ, ನಾನು ಅವನಿಗೆ ಒಂದು ಕ್ವಾಟ್ರ್ ಹಾಕಿಸ್ಬಿಟ್ಟು ತಣ್ಣಗೆ ಮಾಡಿ ಮಲಗಿಸ್ಬಿಡ್ತೀನಿ ಅವನ್ನ.
ಅಪ್ಪ ಸ್ವಾಮಿ, ನಿನ್ನ ಮಂತಕ್ಕೆ ಹೋಗಪ್ಪ ನೀನು. ನಿಂದೊಳ್ಳೆ ಕತೆ ಆತಿನ್ ಮನೆ ಮುಂದೆ ಬಂದು ಹೋಗಪ್ಪ ಸುಮ್ಮನೆ.
ನಿನ್ನ ಗಂಡ ಏನಾದ್ರು ನಿನ್ನ ಮಾಡ್ತಾ ಬೈದ ಅಂತ ಹೇಳು, ಅವ್ನು ಏನಿಲ್ಲ ಒಂದು ಕೈ ಕಾಲು ಲ್ಯಾಪ್ಸ್ ಮಾಡಿಬಿಡ್ತೀನಿ ಒಂದು ಕ್ವಾಟ್ರ್ ಹಾಕೊಂಬಂದು. ಹಾಂ ಏನು ಪ್ರಮೀಳಾ?
ಸೀನಣ್ಣಯ್ಯ, ನಿನ್ ಕಾಲಿ ಬಿದ್ರು ಬೀಳ್ತೀನಿ, ಸುಮ್ಮನೆ ಹೋಗಪ್ಪ. ಆ ಇನ್ ಮನೆ ಮುಂದೆ ಏನು ನಿಂದು? ನಮ್ಮ ಅತ್ತೆ ನಮ್ಮ ಮಾವನು ನಿನಗೆ ನನಗೇನೋ ಐತೆ ಅಂತಂದು ನನ್ನ ದಿನ ಅಂತಾರ್ ಕಣ ಸೀನಣ್ಣ, ಸುಮ್ಮನೆ ಹೋಗಪ್ಪ. ನಾನು ಕೆಂಪಕ್ಕ ಮಕ್ಕ ನೋಡ್ಕೊಂಡು ನೀನು ಸುಮ್ಮನೆ ಬಿಟ್ಟಿನಿ, ಇಲ್ಲಾಂದಿದ್ರೆ ನಾನು ನೋಡು ನಿನ್ನ ಮೇಲೆ ಹಿಂಗೆ ಮಾತಾಡ್ತಿದ್ದೆ ಅಂದರೆ ನಾನು ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡು ಮತ್ತೆ. I I ಸೀನಣ್ಣ, ಯಾಕೆ ಹತ್ರ ಬರ್ತಿದೀಯ? ಐ ದೂರ ಹೋಗೋ ಮರೆಯ, ನೀನೇನು ಹಿಂಗೆ ಹತ್ರ ಬರ್ತೀಯ ನೀನು?
My dear Pramila, ನೀನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಅಷ್ಟೇ, ನಿನ್ನ ಪಂಚಾಯತಿ ಗೆಲ್ಸಿದ್ರು ಅಷ್ಟೇ, ನಂದು ನಿಂದು ಹಸಿ ಪ್ರೇಮ ಕತೆ ಪ್ರಮೀಳಾ. ನಾನು ನೀನು ಒಂಥರ ಜೋಡಿ.
ಅಪ್ಪ ನಿನ್ ಕೈ ಮುಗಿತೀನಿ ಹೋಗೋ, ಯಾಕಂಗ್ ಜೀವ ಹೆಂಡ್ತಿ ಹೋಗ ಸೀನಣ್ಣ, ಕೈ ಮುಗಿತ್ನಪ್ಪ ಹೋಗೋ.
ಸರಿ ಆತ್ ತಗ, ಹೋಗ್ತೀನಿ ಮನೆ. ಅವಳು ಕೆಂಪಿ ಏನಾದರೂ ಮಾಡಿರ್ತಾಳೆ, ಕಾಯ್ತಿರ್ತಾಳೆ, ನನ್ನ ಗಂಡ ಎಲ್ಲಿ, ನನ್ನ ಗಂಡ ಎಲ್ಲಿ ಅಂತಂದು. ಏನಾದ್ರು ಲೇಟಾಗಿ ಹೋದರೆ ಅವಳೇ ಹುಡ್ಕೊಂಬಂದ್ಬಿಡ್ತಾಳೆ ರೋಡ್ಗೆ. ಸರಿ ಹೋಗ್ತೀನಿ ಹೇಳು.
ಮೊದಲು ಕೆಲಸ ಮಾಡಪ್ಪ ಸ್ವಾಮಿ, ಮೊದಲು ಹೋಗಪ್ಪ, ಹೋಗು. ಕೆಂಪಕ್ಕೆ ಕಾಯ್ತಿರ್ತಾರೆ, ಹೋಗಪ್ಪ.
ನಾಳೆ ಸಿಗ್ತೀನಿ ಡಾರ್ಲಿಂಗ್.
ಹ್ಞೂ ಆತ ಆತ, ಹೋಗಪ್ಪ ಹೋಗಪ್ಪ ತಂದೆ ಹೋಗು.
ಯಾವ ಕಾಲಕ್ಕೆ ಒಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲ್ಗಕ್ಕೆ ಭೂಮ್ತಾಯ ಮನುಷ್ಯ, ಕೈ ಹಿಡ್ದಲ್ ಪುಟ್ ನಂಜಿ ನಂಗೆ ನಗ್ತಾ ಒಪ್ಪು ಗಂಜಿ ಕೊಟ್ರಾಯ್ತು ನನ್ನ ಪ್ರಪಂಚ.
ಇವನೇನಯ್ಯಪ್ಪ ಮೈ ಮೇಲೆ ನಿಂತಿಲ್ದಂಗೆ ಹಿಂಗೆ ದಿನ ಕುಡ್ದು ಬರ್ತಾನೆ. ಈಟ ಒಟ್ನಕ ಕಿಡ್ನಿ ಪಡ್ನಿ ಡಮ್ ಅನಿಸ್ಕೊಂಡೆ ಹೋಗೋದು ಇವನು. ಹಂಗೆ ಅಂತ ಹೋಗಲ್ಲ ಇವನು ಬಡಿ ಮಗ. ದಿನ ನನ್ನೊಂದು ಜೀವ ಹಿಂಡ್ತಾನೆ, ಪ್ರಮೀಳಾ ಪ್ರಮೀಳಾ ಅಂತಂತಂದು. ಥೂ, ಇವನ ಜನ್ಮಕ್ಕೆಷ್ಟು. ಇವನು ಹಿಂಗೆ ಆಡೋದು ನೋಡಿ ನಾನು ನಮ್ಮನೆ ಹತ್ರ ಮಾತು ಕೇಳಬೇಕು. ಆ ಕೆಂಪಿ ಆದ್ರೆ ಹೆಂಗೆ ಏನ್ ಜೊತೆ ಸಂಸಾರ ಮಾಡ್ತಾಳೋ ಏನೋ. ಥೂ, ಇವನ್ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ.
ಕೆಂಪಿ ಕೆಂಪಿ, ನಿಂಗೆ ತಾಳಿ ಕಟ್ಟಿ ಬಾಳ್ ಕೊಟ್ಟಿರಂತ ಬಂದಿದ್ದೀನಿ ಕಾಣೆ. ಏಯ್ ತೆಗಿಯ ಬಾಗ್ಲು. ಕೆಂಪಿ ಕೆಂಪಿ. ಇದೇನಪ್ಪ ಇಷ್ಟೊತ್ತು ಮಾತಾಡ್ಸಿದ್ನು, ಇವಳೆಲ್ಲ ಹಾಳಾಗಿ ಹೋಗೋಳು. ಕರ ತೆಗಿಯೇ. ಏಯ್ ಕೆಂಪಿ ಕೆಂಪಿ, ಕರ ತೆಗಿಯೇ.
ಓಹೋ, ಈ ನನ್ನ ಮಗ ಎಲ್ಲ ಏರ್ಸ್ಕೊಂಬಂದಿರಂಗೆ ಕಾಣ್ತಾವನೆ. ಹಾಂ, ನಾನಲ್ಲಿ ನೋಡ್ರಿ ದನಿ ಮೇವು ಹಾಕೋದು, ಹಾಲು ಕರಿಯೋದು, ಹಾಂ ಹಾಲು ಹಾಕೋದು, ಹಾಂ ಅವ್ರು ಇವ್ರು ಕರೆದ್ರೆ ಕೂಲಿಗೆ ಹೋಗೋದು, ಹಾಂ ಹಿಂಗೆ ಕಷ್ಟ ಪಟ್ಬಿಟ್ಟು ಜೀವನ ಮಾಡ್ತೀನಿ. ಈ ನನ್ನ ಮಗ ನಾನು ದುಡ್ದಿದ್ದು ಅಲ್ಪ ಸ್ವಲ್ಪ ತಂದಿದ್ನೂ ಸಮೇತನೂ ಉಳಿಸ್ದಂಗೆ ಇನ್ನು ಮಂತನ ಹಾಳಾಗೋಗ. ಆ ದಿನ ಕುಡ್ದು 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 ಬಂದು ನನ್ನ ಜೀವ ಹಿಂಡ್ತಾನೆ ಅನಿಷ್ಟ.
ಏಯ್ ಕೆಂಪಿ ಕೆಂಪಿ, ಏಯ್ ಕರ ತೆಗಿಯಮ್ಮಿ, ನಂಗೆ ಹೊಟ್ಟೆ ಹಸಿತೈತೆ, ಊಟ ಮಾಡ್ಬೇಕು, ಕರ ತೆಗಿ. ಎಲ್ಲ ಹಾಳಾಗೋಗಿದೆಯೇ? ಏಯ್ ಕೆಂಪಿ, ಕರ ತೆಗಿಯೇ.
ಮನೆಗೆ ಒಂದು ಕಾಳು ಅಕ್ಕಿನೋ ಒಂದು ಕಾಳು ರಾಗಿನೋ ತಂದಾಕ್ಲಿಲ್ಲದ್ರೇನು ಹೊಟ್ಟೆ ಸುತ್ತಿದೆ ಹೊಟ್ಟೆ ಸುತ್ತಿದೆ ಅಂತಂದು ಬಂದ್ಬಿಡ್ತಾನೆ ತಿನ್ನೋದಕ್ಕೆ. ಒಂದು ಗುಂಡು ಗುಂಡು ಮುದ್ದೆ ಉಣ್ತಾನೆ, ಒಂದು ಈಟ್ ಈಟ್ ಅನ್ನ ಉಣ್ತಾನೆ, ಆ ತಿಂದಿದ್ದ ಜೊತೆ ಸೇರ್ಕೊಂಡು ಎಲ್ಲ ಮಕ್ಕಂಡಿದಲ್ಲಿ ಕೊಕ್ತಾನೆ. ಆ ಇವಂದು ನಿನ್ನ ತಂದಾಕದಲ್ದೆ ಇವ್ನಿಗೆ ಮಾಡಿಕದಲ್ದೆ ಇವನು ವಾಂತಿ ಮಾಡಿದ್ನು ಬಾಸಿ ಬಳಿಬೇಕು ನಾವು. ನಂದೇನು ಕರ್ಮನ ಏನೋ ಈ ಥರದ ನನ್ನ ಮಗನ ಕಟ್ಕೊಂಡು. ಥೂ, ಇವನ್ ಜನ್ಮಕ್ಕಿಷ್ಟು.
ಬಾರೇ, ಎಲ್ಲ ಹಾಳಾಗೋಗಿದೀಯಾ? ಕರ ತೆಗಿ ಬಾರೇ. ಏಯ್
ಏನೋ ಅದಕ್ಕೆ ಹಂಗೆ ಬಡ್ಕಂತಿದೀಯಾ? ಹಾಂ, ಏನೋ ತಗೊಂಡ್ಬಂದ ನಿನಗೆ? ಹಾಂ, ನನ್ನ ಜೀವ ಏನು ಹೇಳ್ತೀಯ ನೀನು? ನಿನ್ನ ಮತ್ತೆ ನಾಳಾಗೋಗ ವ್ಯವಸ್ಥೆ ನನ್ನ ಮಗನೇ. ಹಾಂ, ಇವತ್ತು ಕುಡ್ಕೊಂಡು ವೈಕೆ ಬಂದಿದೆಯಲ್ಲೋ, ಆ ನಿಟ್ಟು ನಿಟ್ಟಿಲ್ದಂಗೆ ಆ ಚರಂಡಿಗೆಲ್ಲ ಉಲ್ಡಾಡ್ ಬಂದಿದೆಯಲ್ಲೋ ನಿನ್ನ ಮಕ್ತಗಷ್ಟು. ಹಾಂ, ಥೂ, ನಿನ್ನ ಜನ್ಮಕ್ಕಿಷ್ಟು. ಹಾಂ, ಇವತ್ತು ಏರ್ಸ್ಕೊಂಡ್ ಬಂದವನೇ. ಹಾಂ.
ಯಾಕೆ ಯಾಕೆ ಭಾಳ ಮಾತಾಡ್ತಿದ್ಯಲ್ಲ ಯಾಕೆ? ಏನಿಲ್ಲ, ಒಂದು ಪಂಚು ಒಂದು ಗುಡ್ಡ ಕೊಟ್ಟೆ ಅಂತಂದ್ರೆ ಮೂಲಿ ಬಿದ್ಬಿಡ್ತೀಯ. ಮುಚ್ಕೊಂಡು ಕರ ತೆಗಿಯ ನಿನ್ನ ಅಜ್ಜಿ ಅಲ್ಲಿ ಬಂದೋಳಿಲ್ಲೇನೋ ಹೇಳಕ್ಕೆ. ಓ
ಏ ನೀನು ಸೊಡ್ಗೋಷ್ಟು, ಏ ಬೇವರ್ಸಿ ನನ್ನ ಮಗನೇ, ಆ ಕಟ್ಕೊಂಡು ಹತ್ತು ವರ್ಷ ಆತಲ್ಲೋ, ಆ ನಿನ್ನ ಯೋಗ್ತಿಗೊಂದು ಒಂದು ಒಳ ಒಂದು ಹುಳ ಹುಟ್ಟಿತೇನೋ ನನ್ನ ಹೊಟ್ಟೆಗೆ? ಥೂ ನಿನ್ನ ಜನ್ಮಕ್ಕೆ.
ಏ ಈಗ ಅದುದೇನು ಅವಸರ, ಸುಮ್ ಕೂತ್ಕೊಳ್ಳೇಲೆ. ಏ ಇವಳೊಂದು ದಿನಾ ಅದೊಂದು ಹೇಳ್ತಾಳೆ, ಥೋ ಇವಳನ್ನ.
ನಿನ್ಗೆ ಹೆಂಗೆ ಗೊತ್ತು? ಆ ನನಗೆ ಗೊತ್ತು. ಆ ಒಂದು ಕೂಲಿಗೆ ಹೋಗಂಗಿಲ್ಲ, ಒಂದು ಕೆಲವು ಹೋಗಂಗಿಲ್ಲ. ಆ ನಿನಗೆ ಏಸ್ ಮಕ್ಕಳು ನಿನಗೆ ಏಸ್ ಮಕ್ಕಳು ಅಂತಂದು ಚುಚ್ಚಿ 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 ಮಾತಾಡ್ತಾರೆ ಹೆಂಗಸ್ರು. ನಿನಗೆ ಹೆಂಗೆ ಗೊತ್ತು? ಕೈ ಕಾಲೇರು ಅಂತ ಮಾತಾಡ್ತಾರೆ ಅಂತಾರು. ಆ ನೀನೇನೋ ಇಲ್ಲಿ ಹೇಳ್ತೀಯಾ? ನಿನ್ನಣೆ ಬರ ಅವ್ರಿಗೆ ಹೆಂಗೆ ಗೊತ್ತು? ಆ ದಿನ ಹಿಂಗೆ ಕುಡ್ದು ಒಯ್ಕೊಂಬಂದು ಆ ನಿನ್ನ ಸಂಸಾರ ಮಾಡಿ ಇನ್ನೇರಿಂದ ಆಗ್ತಾವ ಮಕ್ಕಳು? ಥೂ ಇವನ್ ಜನ್ಮಕ್ಕೆ, ನಿನ್ನಿಂದ ನನ್ನ ಜೀವನ ಹಾಳಾಗೋತ್ತಲ್ಲೋ. ಥೂ ನಿನ್ನ ಮದುವೆದಾಗಿಂದ ಒಂದಿನ ಕುಂಟು ಸಣ್ಣ ಹಾಕಿದ್ಯೇನೋ ನೀನು? ಆ ಒಂದು ದಿನ ಹೇಳ್ಬಿಟ್ಟು ನೋಡೋಣ. ಆ ಹೋಗ್ತೀಯ ವಾರಕ್ಕೊಂಬಟ್ಟು ಕೂಲಿಗೆ? ಆ ಅವನೇನೋ ಒಂದಿಟ್ಟು ಕೂಲಿ ಕೊಡ್ತಾನೆ, ಹೋಗೋದು ವಾರ ಎಲ್ಲ ಕುತ್ಕೊಂಡು ಒಯ್ಕೊಂಡ್ ಬರ್ತೀಯ. ಆ ಅಲ್ಲೇ ಅಲ್ಲಿಗೆ ಏನಾದ್ರು ದುಡ್ಡು ಸಿಗ್ಲಿಲ್ಲ ಅಂತಂದ್ರೆ ಅಲ್ಲೆಲ್ಲ ನಾ ಸಾಹ ಸುತ್ತ ಅಡ್ಬೇಕು, ಇಲ್ಲ ಜೀಗೆ ಡಬ್ಬಗೆ ಇಕ್ಕಿರ್ತಿ, ತಗೊಂಡ್ ಹೋಗ್ತೀಯ ಮೆಲ್ಲಕ್ಕೆ ಎಲ್ಲ ಕುಡ್ದು ನಿಚ್ಚಳ ಮಾಡಿ ಆ ಎಲ್ಲ ಇದು ಮಾಡ್ಕೊ ಕುಡ್ಸ್ಕೊಂತೀಯ. ಮನೆ ಮನೆ ನೋಡಿದ್ದೀನ ನೀನು? ಆ ಬಂದು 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 ಕುಡ್ದು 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 ಬಿದ್ಕಂತೀಯಲ್ಲ. ಮಳೆಗಾಲ ಬಂದರೆ ಏಳು ಸೋತತೆ. ಆ ಎಲ್ಲಿ ಏಳು ಬಕೆಟು ಏಳು ಟಬ್ಗಳು ಅವನು ಇವನು ಇಕ್ಕಿ ಮತನ ಮಾಡ್ತೀನಿ ನಿನಗೆ ಗೊತ್ತೈತಾ? ನಿನಗೆ ಹೊರವೈತೆ? ನಿನಗೆ ಹೊರವಿಲ್ಲದ ಕತ್ತಿ ಆಗಿದ್ದೀರ ನೀನು. ನಿನ್ನ ಜನ್ಮಕ್ಕಷ್ಟು ಥೂ ನಿನ್ನ ಜನ್ಮಕ್ಕೆ. ಹಾಂ ಏನು ಬುದ್ಧಿ ಕಲ್ಸರ್ ನಿಮ್ಮ ಅಪ್ಪ ಅಮ್ಮ ನಿಂಗೆ? ಥೂ ನಿನ್ನ.
ಯಾಕೆ ಯಾಕೆ ಭಾಳ ಮಾತಾಡ್ತಿದೀಯಲ್ಲ ಯಾಕೆ? ನೋಡೀಗ ಹಂಗೆ ಮಾತಾಡ್ತೀವಿ ಸರಿಯಾಗಿ ಒಂದು ಬಿಟ್ಬಿಡ್ತೀನಿ ನಿನಗೆ ಈಗ.
ಹೊಡಿ ಹೊಡೆದ್ಬಿಟ್ಟು ಸಾಯಿಸ್ಬಿಡತ್ಲಾಗೆ. ಅದಾನ ನೆಮ್ಮದಿಯಾಗಿ ಹೋಗ್ಬಿಡ್ತೀನಿ ಅತ್ಲಾಗೆ. ನನಗಲ್ಲೇ ನಿನ್ನ ಜೊತೆ ಬಾಳಿ ಬಾಳಿ ನಿನ್ನ ಜೊತೆಗೆ ಹೇಗೆ ಹೇಗೆ ಅಲ್ಲೇ ಸಾಕಾಗೋಗ್ಬಿಟ್ಟಿತ್ತು ನನಗಲ್ಲೇ, ಜೀವನನೇ ಸಾಕನ್ಸ್ಬಿಟ್ಟಿದೆ. ನಾನೇನು ಕರ್ಮ ಮಾಡಿದ್ರೆ ನಮ್ಮಪ್ಪ ಅಮ್ಮ ತಂದ್ಬಿಟ್ಟು ನಿನ್ನ ಕುಡ್ದ ಮನೆಗೆ ನನ್ನ ಕಟ್ಬಿಟ್ರು ನಿನ್ನ. ನಾನೇನು ಇದು ಮಾಡಿದ್ನಪ್ಪ ದೇವರೇ, ದಿನಾ ದೇವ್ರಿಗೆ ಬೇಡ್ಕೊಂತಿರೋದಷ್ಟೇ. ಅತ್ಲ ನಾನು ಕರ್ಕೊಂಬಿಡಪ್ಪ ಬೇಗ ಅಂತ ಬೇಡ್ಕೊಂಬಿಟ್ಟು ನಾನೇ ನನಗಲ್ಲೇ ಅಷ್ಟು ರೋಸ್ ಕಿಡಿಸ್ತೀನಿ ನೀನು. ಥೂ ನಿನ್ನ.
ಏ ಹೋಗೆ ನಿಮ್ಮ ಮಾವನ ಅತ್ಲಾಗಿ, ನಾನು ಹೋಗ್ನತ್ಲಾಗಿ ಎತ್ಲಾಗನ ಹೋಗಿ ಇದ್ರ ಜೊತೆ ಜಗಳ ಆಡಿ ಆಡಿ ಕುಡ್ದಿದ್ದು ಕ್ವಾರ್ಟರ್ ನಾಶೆ ಎಲ್ಲ ಇಳ್ದೋಗ್ಬಿಡ್ತು. ಈಗ ಇನ್ನೊಂದು ಕ್ವಾರ್ಟರ್ ಹಾಕೊಂಬತ್ತೀನಿ, ಕೊಡಿ. ಜಾಕೆಟ್ನಾಗೆ ನೂರು ರೂಪಾಯಿ ಕಿಂತಿತ್ತೀರ, ಕೊಡಿ. ತಳ್ಳು ತಳ್ಳು ನೂರು ರೂಪಾಯಿ ತೆಗೆ. ಈಗ ಒಂದು ಹಂಡ್ರೆಡ್ ಪ್ಲೀಸ್ ಕೆಂಪಿ, ಒಂದು ಹಂಡ್ರೆಡ್ ಕೊಡು. ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಹೋಗೋಗೋ ನಾಸ್ಕಿಲ್ದಾನೆ. ಥೂ ನಿನ್ನ. ಆ ತಿಂಬಕ್ಕೆ ಹತ್ತು ರೂಪಾಯಿ ದುಡ್ಡಿಲ್ಲ. ಆ ಇವನಿಗೆ ಕುಡ್ದು ಊರಲ್ಲಾಡಕ್ಕೆ ನಿನಗೆ ನೂರು ರೂಪಾಯಿ ದುಡ್ಡು ಕೊಡ್ತಾರೆ ನಿನಗೆ. ಹೋಗೋಗೋ, ಎಲ್ಲ ನಾವು ಕುಡ್ದು ಬಿದ್ದು ಹಾಳಾಗಿ ಹೋಗಂಗೆ. ಕುಡಿತೀರಾದ್ರೆ ಒಂದಿಟ್ಟು ವಿಷ ಗಿಷ ಹಾಕಿ ಅಂತ ಕುಡ್ದಂಗೆ ಸತ್ತು ಹೋಗತ್ಲಾಗೆ. ಒಂದಿನ ಹೊತ್ತತ್ಲಾಗೆ ಹೊಟ್ಟೆ ಉರ್ಸ್ಕೊಂಡು ಸುಮ್ಮನಾಗ್ಬಿಡ್ತೀನಿ ನಿಂಗೆ ಹಾಳಾದೋನಿ.
ಹೋಗ್ ಹೋಗು, ಅಲ್ಲಿ ಹೋಗಿ ಲೆಕ್ಕ ಬರ್ಸ್ಬಿಟ್ಟು ಇನ್ನೊಂದು ಕ್ವಾರ್ಟರ್ ಹಾಕೊಂಡು ಬರ್ತೀನಿ, ಆಮೇಲೆ ಕೊಡ್ಕೊಂತೀನಿ ನಾನು. ಹೋಗ್ತೀನಿ ಹೋಗೆ, ನಿಂದು ಒಂದೇ ಮನೆ ಅಲ್ಲ, ಅಲ್ಲೇ ಒಂದು ಪಿ ಒಂದು ಪ್ಲೇಟ್ ಕಬಾಬ್ ತಗೊಂಡು ತಿಂದು ಹೊಟ್ಟೆ ತುಂಬ ಒಂದು ಬಿರಿಯಾನಿ ತಿಂದು ಹಾಂ ಒಂದು ಕಾಟ್ ಹೊಡ್ಕೊಂಬರ್ತೀನಿ ಹೋಗೆ. ನಿಂದ ಗೋಪ್ ಸಾರು ಅನ್ನ ಅದ್ನ ಯಾವಾಗ ತಿಂತಾಳೆ ಹೋಗೆ ನಿನ್ನ ಮಾವನು.
ಹೋಗು ಹೋಗು ಹೋಗು, ಇಂಥ ವ್ಯವಸ್ಥೆ ಹೋಗು. ಅವ್ರಿಗೂ ಒಂದಿನ ಲೆಕ್ಕ ಬರ್ಸಿದ್ರೆ ದುಡ್ಡು ಕೊಡ್ಬೇಕು ತಾನೇ? ಅವ್ರು ಒಂದಿನ ಈಗ ನಿನ್ನದು ಲೆಕ್ಕ ನೋಡಿ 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 ಒಂದಿನ ಅವರೇ ನಿನ್ನ ಬಡ್ದು ಬಾಯ್ಗಾಕಂತಾರೆ. ಹೋಗು.
ಹೋಗ್ ಹೋಗೆ ಕಬಳ ಅವರು.
ಹೋಗ ಹೋಗು, ನಿನ್ನ ಯಾವ ಮಾಡ್ಕೊಂತಾಳೆ ಹೋಗು, ತೊಲ್ಗ ಹಾಳಾಗಿ ಹೋಗು.
ದರಿದ್ರದಾಳ, ನೂರು ರೂಪಾಯಿ ದುಡ್ಡು ಕೇಳಿದ್ರೆ ಕೊಡಲಿಲ್ಲ ಅವಳು ಮತ್ತೆ ಕೊಷ್ಟು.
ಹ್ಞೂ ನೋಡಿದ್ರಾ ಇವ್ರ್ಯಾರಪ್ಪ ಹೊಸಬ್ರು ಅಂತಂದು ನೋಡ್ತಾ ಇದ್ರಾ? ನನ್ನ ಹೆಸರು ಕೆಂಪಿ, ಇವ್ ನನ್ನ ಗಂಡ ಕುಡುಕ್ಸಿನಪ್ಪ ಅಂತಂತಂದು ದಿನ ಕುಡ್ದು ಬಂದು ದಿನ ಕುಡ್ಕೊಂಬತ್ತಾನೆ, ಕುಡ್ಕೊಂಬಂದು ದಿನ ನಾನು ನೋಡಿತಾನೆ. ಏನು ಮಾಡಂಗಿಲ್ಲ, ನಮ್ಮದು ಬಡವರು ಬದುಕು ಹಿಂಗೇ ಹೋಗ್ತಾನೆ ಇರುತ್ತೆ. ಇದು ನಮ್ಮ ಮನೆ, ಹಳೆ ಮನೆ, ಯಾರು ಬೇಜಾರು ಮಾಡ್ಕೋಬೇಡಿ. ನೋಡಿ, ಕತೆ ಹೀಗೆ ಮುಂದೋಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.